ಇಂತಹ ಶುಭ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾಡಿನ ಜನತೆಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೀನಿ. ವಿಶೇಷವಾಗಿ ಭಾರತಕ್ಕೆ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ನೂರು ವರ್ಷಗಳು ತುಂಬುವಂಥ ಈ ಸಂದರ್ಭದಲ್ಲಿ ಭಾರತ ಅಭಿವೃದ್ಧಿ ಹೊಂದಿರುವಂಥ ದೇಶದ ಪಟ್ಟಿಯಲ್ಲಿ ಸೇರಬೇಕು ಪ್ರಪಂಚದಲ್ಲಿ ಅಂತ ಹೇಳಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಅಪೇಕ್ಷೆ, ಅವರ ಕನಸಿದೆ. ನನಸು ಮಾಡುವಂಥ ದಿಕ್ಕಿನಲ್ಲಿ ಈ ನಾಡಿನ ಜನ ನಾವೆಲ್ಲರೂ ಕೂಡ ಒಂದು ಕೊಡುಗೆಯಾಗಿ ಕೊಡುವಂಥ ದಿಕ್ಕಿನಲ್ಲಿ ಶಕ್ತಿ ತುಂಬುವಂಥ ಕೆಲಸದಲ್ಲಿ ನಾವೆಲ್ಲರೂ ಕೂಡ ಸೇರಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ವಿನಂತಿಯನ್ನ ಮಾಡ್ಕೊತೇನೆ. ದೆಹಲಿಯಲ್ಲಿ ಅಧಿಕೃತವಾಗಿ ನಮ್ಮ ಕೇಂದ್ರದ ನಾಯಕರುಗಳ ಜೊತೆ ಚರ್ಚೆ ಮಾಡಿ, ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಇನಿಷಿಯೇಟಿವ್ ತೆಗೆದುಕೊಂಡು ವಾಪಸ್ ಘರ್ ವಾಪಸಿ ಅಂತ ಏನ್ ಹೇಳ್ತೀವಿ, ವಾಪಸ್ ಅವ್ರ ಮನೆಗೆ ತರ ಕರ ತರುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ನಮಗೆ ಉತ್ತರ ಬ ಕರ್ನಾಟಕದಲ್ಲಿ ಸಾಕಷ್ಟು ಶಕ್ತಿ ತುಂಬುತ್ತೆ. ಮತ್ತೆ ಇದು ಕೇವಲ ಒಂದು ಸ್ಟಾರ್ಟಿಂಗ್ ಮಾತ್ರ. ಇದು ಇನ್ನು ಬರೋದ್ರಿಂದಲ್ಲಿ ಇನ್ನೂ ಅನೇಕ ಪ್ರಮುಖರು ನಮ್ಮಿಂದ ದೂರ ಆದಂಥವ್ರು, ಪ್ಲಸ್ ಆ ಪಕ್ಷದಲ್ಲಿ ಇರೋ ಬೇರೆ ಬೇರೆ ಪಕ್ಷದಲ್ಲಿ ಇರೋಂಥವ್ರು ಇವತ್ತು ಬಿಜೆಪಿ ಕಡೆಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವ, ರಾಷ್ಟ್ರದಲ್ಲಿ ಮತ್ತೊಮ್ಮೆ ಸನ್ಮಾನ್ಯ ಮೋದಿಜಿಯವರ ನೇತೃತ್ವದ ಸರ್ಕಾರ ಬಂದ್ರೆ ಈ ದೇಶಕ್ಕೆ ಭವಿಷ್ಯ ಅಂತೇಳಿ ಚಿಂತನೆ ಮಾಡಿಕೊಂಡು ಅನೇಕ ಬೇರೆ ಬೇರೆ ಪಕ್ಷದ ಮುಖಂಡರು ಕೂಡ ಈಗಾಗಲೇ ಚರ್ಚೆಯಲ್ಲಿದ್ದಾರೆ. ಹಾಗಾಗಿ ಕರ್ನಾಟಕ ಈ ಸತಿ
ಅನಂತಕುಮಾರ್ ಹೆಗಡೆ ಏಕವಚನದಲ್ಲಿ ಟೀಕೆಯನ್ನು ಮಾಡಿದ್ದಾರೆ. ಸೋಲಿಸ್ತೀವಿ ಈ ಬಾರಿ ಇಲ್ಲಿ.
ಅವರಿಂದ ನಾವು ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗತ್ತೆ? ಒಬ್ಬ ಕಾಂಗ್ರೆಸ್ ಪಕ್ಷದ ಆ ಪಕ್ಷದಿಂದ ಅವ್ರು ಹೇಳ್ಬೇಕಾದ ಪದ, ಆದ್ರೆ ಒಂದು ಸಿಂಗರ್ ವರ್ಡ್ ಏನ್ ಪದೇ ಪದೇ ನೋಡ್ಕೊಂತೀನಿ ಮಾಡ್ಕೊಂತೀನಿ ಏನ್ ಕಿತ್ಕೊಂಡ್ರು ಈ ತರ ಪದಗಳನ್ನೇನು ಉಪಯೋಗಿಸ್ತಾ ಇದ್ದಾರೆ, ಅದು ಅವ್ರ ಗೌರವಾನ್ವಿತ ಮಂತ್ರಿಗಳ ಒಂದು ಸ್ಥಾನ, ಗೌರವಾನ್ವಿತ ಬಂಗಾರಪ್ಪನವರ ಸುಪುತ್ರರಾಗಿ ಆ ರೀತಿಯಂತ ಪದಗಳನ್ನು ಉಪಯೋಗಿಸೋದು ಅವ್ರ ಘನತೆಗೆ ತಕ್ಕದ್ದಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ.
ನೂರು ಈ ಬಾರಿ ನಾನೂರು ಪ್ಲಸ್ ಕೇಂದ್ರದಲ್ಲಿ, ಹೋದ ಬಾರಿ ಮುನ್ನೂರ ನಾಲ್ಕು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರು ರಾಷ್ಟ್ರದಲ್ಲಿ ಗೆದ್ದು ಬಂದಿದ್ರು. ಆದರೆ ಈ ಬಾರಿ ನಾನಿವತ್ತು ಮಾರಿಕಾಂಬೆಯ ಒಂದು ತಾಯಿಯ ಜನ್ಮ ಒಂದು ಆ ಸನ್ನಿಧಾನದಲ್ಲಿ ಇವತ್ತು ಮಾತಾಡಿ ಹೇಳ್ತಾ ಇದ್ದೇನೆ, ನಾನೂರುಗಿಂತ ಹೆಚ್ಚಿನ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರು ರಾಷ್ಟ್ರದಲ್ಲಿ ಗೆದ್ದು ಬರ್ತಾರೆ. ಒಂದು ಅಭೂತಪೂರ್ವವಾದಂಥ ಒಂದು ಬೆಂಬಲ ಈ ಬಾರಿ ರಾಷ್ಟ್ರದಲ್ಲಿ ಮೋದಿಜಿಯವರ ಪರವಾಗಿ. ಯಾಕೆಂದ್ರೆ ಇವತ್ತು ಮೋದಿಜಿಯವರ ನೇತೃತ್ವದಲ್ಲಿ ಮಾತ್ರ ಈ ದೇಶಕ್ಕೆ ಭವಿಷ್ಯ ತುಂಬಲಿಕ್ಕೆ ಸಾಧ್ಯ ಅಂತೇಳಿ ಕಳೆದ ಹತ್ತು ವರ್ಷಗಳ ಒಂದು ಆಡಳಿತ ತೋರಿಸ್ಕೊಟ್ಟಿದೆ. ಹಿಂದುಳಿದ ವರ್ಗದವರು, ಪರಿಶಿಷ್ಟ ಪರಿಶಿಷ್ಟ ಪಂಗಡದವರು, ಶೋಷಿತ ಪೀಡಿತ ಸಮಾಜಗಳಿಗೆ ಅವ್ರು ಕೊಟ್ಟಂತ ಕಾರ್ಯಕ್ರಮಗಳೇನಿದೆ ಮತ್ತೆ ಜೀವನ ನಡೆಸಲಿಕ್ಕೆ. ಯಾಕಂದ್ರೆ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಮ ನಮ್ಮದೇ ಗ್ಯಾರಂಟಿ ಮುಗಿದು ಹೋಗಿತ್ತು. ಅಂತ ಸಂಕಷ್ಟ ಸಂದರ್ಭದಲ್ಲಿ ದೇಶವನ್ನು ಯಾವ ರೀತಿ ರಕ್ಷಣೆ ಮಾಡಿದ್ರು. ಹಾಗಾಗಿ ಮೋದಿ ಗ್ಯಾರಂಟಿ ಮುಂದೆ ಇನ್ಯಾವುದೇ ಗ್ಯಾರಂಟಿಗಳು ಕೂಡ ನಡೆಯಲ್ಲ. ಅಬ್ಸಲ್ಯೂಟ್ ಮೆಜಾರಿಟಿ ಒಂದು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಕೊಡುಗೆಯಾಗಿ ಈ ಬಾರಿಯ ಕೇಂದ್ರ ಸರ್ಕಾರ ರಚನೆ ಸಂದರ್ಭದಲ್ಲಿ ಶಕ್ತಿ ತುಂಬುವಂತ ಕಾರ್ಯ ನಮ್ಮ ಕರ್ನಾಟಕದ ಮತದಾರ ಬಂಧುಗಳು ಈ ಬಾರಿ ಆಶೀರ್ವಾದನ ನೂರಕ್ಕೂ ನೂರು ಮಾಡ್ತಾರೆ. ರಾಷ್ಟ್ರದ ಹಿತದೃಷ್ಟಿಯನ್ನು ಇಟ್ಕೊಂಡು ಆಶೀರ್ವಾದನ ಮಾಡ್ತಾರೆ ಅಂತ ನಾನು ವಿಶ್ವಾಸ ನಾನು ಹೇಳಲಿಕ್ಕೆ ಇಚ್ಛೆ. ಅವರ ಹೇಳಿಕೆಗಳ ಬಗ್ಗೆ ಕಳೆದ ಎರಡು ವಾರದಿಂದ ಚರ್ಚೆ ಆಗಿದೆ. ನಮ್ಮ ಪಕ್ಷದ ನಾಯಕರು ಕೂಡ ಈಗಾಗಲೇ ಆ ವಿಚಾರದಲ್ಲಿ ಪ್ರಕ್ರಿಯೆಯನ್ನ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. Thank you sir. ರಾಷ್ಟ್ರದಲ್ಲಿ ಆಶೀರ್ವಾದನ ಮಾಡ್ತಾರೆ, ಶಿವಮೊಗ್ಗದಲ್ಲೂ ಮಾಡ್ತಾರೆ, ಕೆನರಾದಲ್ಲೂ ಮಾಡ್ತಾರೆ. ನಾನೊಬ್ಬ ಶಿವಮೊಗ್ಗ ಕ್ಷೇತ್ರದ ಲೋಕಸಭಾ ಸದಸ್ಯ, ಯಾವುದೇ ಒಂದು ಪಕ್ಷದ ಪದಾಧಿಕಾರಿ ಆಗಲಿ ಇದು ಯಾವುದು ನನ್ನ ಜವಾಬ್ದಾರಿ ಇರೋದ್ರಿಂದ ಅದು ಆ ಸಂದರ್ಭದಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಯಾವ ಸಂದರ್ಭದಲ್ಲಿ ತರಬಹುದು. ಒಂದೊಂದ್ಸತಿ ಒಂದೊಂದ್ಸತಿ ಸ್ಟ್ರಾಟಜಿಯನ್ನು ಮಾಡ್ತಿರ್ತಾರೆ. ಒಮ್ಮೆ ಚುನಾವಣೆ ಹತ್ರ ಇದ್ದಾಗ ಘೋಷಣೆ ಮಾಡ್ತಾರೆ. ಒಮ್ಮೆ ಈಗ ಮೊನ್ನೆ ಮಧ್ಯಪ್ರದೇಶ, ಬೇರೆ ಬೇರೆ ರಾಜ್ಯದ ಪಂಚರಾಜ್ಯ ಚುನಾವಣೆಯಲ್ಲಿ ಟೂ ಮಂತ್ಸ್ ಅರ್ಲಿ ಕೆಲವು ಸೀಟ್ಗಳನ್ನ ಫೈನಲ್ ಮಾಡುವಂತ ಪ್ರಯತ್ನ ನಡೆದಿತ್ತು. ಆ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಚುನಾವಣೆ ಘೋಷಣೆ ಆದಾಗೆ ಆ ಒಂದು ಹಂತಗಳು ಶುರುವಾಗಿದೆ, ಘೋಷಣೆ ಆಗಿದೆ.
ಶೆಟ್ಟರ್ ಅವ್ರ ಹಾಗೆ ಸವದಿ ಅವ್ರು.
ಸರ್, ವೈಯಕ್ತಿಕ ಯಾವುದೋ ಹೆಸರು ಅನ್ನೋಕ್ಕಿಂತ ಒಂದು ದೊಡ್ಡ ರೀತಿಯಲ್ಲಿ ಇವತ್ತು ನಮ್ಮ ಮೋದಿಜಿಯವರ ಒಂದು ಬೆಂಬಲಿಸಬೇಕು ಅಂತ ಹೇಳಿ ಅನೇಕ ಪಕ್ಷದ ಮುಖಂಡರುಗಳು ಈಗಾಗಲೇ ನಮ್ಮ ಕೇಂದ್ರ ರಾಜ್ಯದ ನಾಯಕರುಗಳ ಜೊತೆಗೆ ಚರ್ಚೆಯಲ್ಲಿದ್ದಾರೆ. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಆ ಸೇರ್ಪಡೆ ಕಾರ್ಯ ಆಗತ್ತೆ. ಅವರೆಲ್ಲರೂ ಒಂದು ಉದ್ದೇಶ ಈ ದೇಶಕ್ಕೆ ಭವಿಷ್ಯ ತುಂಬುವಂತ ಒಬ್ಬ ನಾಯಕ ಮೋದಿಜಿಯವರಿಗೆ ಶಕ್ತಿ ತುಂಬಬೇಕು ಅಂತೇಳಿ ಆ ದಿಕ್ಕಲ್ಲಿ ನೂರಕ್ಕೂ ನೂರು ಅನೇಕ ನಾಯಕರ ಒಂದು ಪಟ್ಟಿನೇ ಇದೆ, ಬರ್ತಾರೆ ಹಂತ ಹಂತವಾಗಿ ಎಲ್ಲರೂ ಕೂಡ ಸೇರ್ಪಡೆ ಆಗ್ತಾರೆ.